ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಇಂದ್ರನು ಕೋಪದಿಂದ ಸಂವರ್ತಕಾದಿ ಮೇಘಗಳನ್ನು ಪ್ರೇರಿಸಿ ಗೋಕುಲದಲ್ಲಿ ಅತಿವೃಷ್ಟಿಯನ್ನು ಸುರಿಸಿದುದು ಎಂಬ 25ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ ಕೇಳು, ಹೀಗೆ ಗೋಪಾಲಕರು ಕೃಷ್ಣನ ಬಲದಿಂದ ತನಗೆ ನಡೆಯಬೇಕಾದ ಪೂಜೆಯನ್ನು ತಪ್ಪಿಸಿದುದಕ್ಕಾಗಿ ಇಂದ್ರನಿಗೆ ಅವರ ಮೇಲೆ ಅತ್ಯಾಕ್ರೋಶವುಂಟಾಯಿತು. ತಾನೇ ಲೋಕಪ್ರಭುವೆಂದು ತಿಳಿದು ಗರ್ವಾಂಧನಾಗಿದ್ದ ಆ ಇಂದ್ರನು ನಂದಾದಿ ಗೋಪಾಲಕರಿಗೂ ಅವರ ಮಂದೆಗಳಿಗೂ ಹಾನಿಯನ್ನು ಉಂಟು ಮಾಡಬೇಕೆಂಬ ದುರುದ್ದೇಶದಿಂದ ಪ್ರಳಯ ಕಾಲದಲ್ಲಿ ಲೋಕ ವಿನಾಶಕ್ಕಾಗಿ ಕಳುಹಿಸತಕ್ಕ ಸಂವರ್ತಕವೆಂಬ ಮೇಘ ಸಮೂಹವನ್ನು ಕರೆಸಿ ಹೀಗೆಂದು ಹೇಳುವನು: ಓ ಮೇಘಗಳೇ, ನಿಲ್ಲುವುದಕ್ಕೆ ನೆಳಲಿಲ್ಲದೆ ಕಾಡಿನಲ್ಲಿ ಅಲೆಯುತ್ತಿದ್ದರು ಬೃಂದಾವನದಲ್ಲಿ ವಾಸ ಮಾಡುವ ಈ ಗೊಲ್ಲರು ಐಶ್ವರ್ಯ ಮದದಿಂದ ಮಾಡಿದ ಕಾರ್ಯವನ್ನು ನೋಡಿದಿರಾ? ಕೇವಲ ಮನುಷ್ಯ ಮಾತ್ರನಾದ ಆ ಕೃಷ್ಣನ ಮಾತನ್ನು ನಂಬಿ ದೇವತೆಗಳಾದ ನಮ್ಮನ್ನು ತಿರಸ್ಕರಿಸಿದರಲ್ಲವೇ? ಬುದ್ಧಿ ಕ್ಲೇಶಕರವಾದ ಆತ್ಮವಿದ್ಯೆಗಾಗಿ ಶ್ರಮ ಪಡದೆ ಯಾಗಾದಿ ಕರ್ಮಗಳನ್ನೇ ನಾವೆಯಾಗಿಟ್ಟುಕೊಂಡು ಸಂಸಾರ ಸಮುದ್ರವನ್ನು ದಾಟುವುದು ವಿವೇಕಿಗಳ ಕಾರ್ಯವು. ನಮ್ಮಂತಹ ದೇವತೆಗಳನ್ನು ಆರಾಧಿಸುವುದರಿಂದ ಅವರವರಿಗೆ ಬೇಕಾದ ಪುರುಷಾರ್ಥಗಳೆಲ್ಲವೂ ಕೈಗೂಡುವವು. ಹೀಗಿರುವಾಗಲೂ ಬುದ್ಧಿಯಿಲ್ಲದ ಆ ಗೋಪಾಲಕರು ಬಾಯಾಳಿಯಾಗಿಯೂ ಮೂರ್ಖನಾಗಿಯೂ ಅವಿಧೇಯನಾಗಿಯೂ ಏನೂ ತಿಳಿಯದ ಬಾಲನಾಗಿದ್ದರು ಪಂಡಿತ ಮಾನ್ಯನಾಗಿಯೂ ಇರುವ ಕೇವಲ ಮನುಷ್ಯ ಮಾತ್ರನಾದ ಆ ಕೃಷ್ಣನ ಮಾತನ್ನು ನಂಬಿ ನಮ್ಮೆಲ್ಲರಿಗೂ ಅವಮಾನವನ್ನು ಮಾಡಿರುವರು. ಹೀಗೆ ಆ ಕೃಷ್ಣನ ಬಲದಿಂದಲೂ ಧನ ಮದದಿಂದಲೂ ಬೀಗಿ ಬೆರೆಯುತ್ತಿರುವ ಆ ಗೊಲ್ಲರ ಅಹಂಕಾರವನ್ನು ಮುರಿಯದೆ ಬಿಡಬಾರದು. ಆದುದರಿಂದ ಈಗಲೇ ನೀವು ದೊಡ್ಡ ಮಳೆಯನ್ನು ಕರೆದು ಆ ಗೊಲ್ಲರ ಗರ್ವವನ್ನು ಅಡಗಿಸಬೇಕು. ಅವರ ಮಂದೆಗಳೆಲ್ಲವೂ ಮಳೆಯಲ್ಲಿ ಸಿಕ್ಕಿ ಸಾಯುವಂತೆ ಮಾಡಬೇಕು. ಇನ್ನು ನೀವು ಗೋಕುಲದ ಕಡೆಗೆ ಹೊರಡಿರಿ. ನಾನು ಐರಾವತವನ್ನೇರಿ ಮಹಾವೇಗವುಳ್ಳ ಸಪ್ತ ಮಾರುತಗಳೊಡನೆ ನಿಮಗೆ ಬೆಂಬಲವಾಗಿ ಅಲ್ಲಿಗೆ ಬರುವೆನು. ನಾವೆಲ್ಲರೂ ಸೇರಿ ಗೋಪಾಲಕರನ್ನು ಧ್ವಂಸ ಮಾಡಬೇಕು ಎಂದನು. ಈ ಇಂದ್ರಾಜ್ಞೆಯನ್ನು ಕೇಳಿದೊಡನೆ ಮೇಘಗಳೆಲ್ಲವೂ ವಾಯು ಪ್ರೇರಿತಗಳಾಗಿ ನಿರಂಕುಶ ವೇಗದಿಂದ ಹೊರಟು ಗೋಕುಲದ ಮೇಲೆ ಮಹಾವೃಷ್ಟಿಯನ್ನು ಕರೆಯತೊಡಗಿದವು. ಕ್ಷಣ ಕ್ಷಣಕ್ಕೂ ಮಿಂಚುಗಳು, ಭಯಂಕರವಾದ ಗುಡುಗಿನ ಧ್ವನಿಗಳು, ದೊಡ್ಡ ದೊಡ್ಡ ಆಲಿಕಲ್ಲುಗಳು, ಮರದ ತೊಲೆಗಳಂತೆ ಎಡಬಿಡದೆ ಬೀಳುತ್ತಿರುವ ನೀರಿನ ಹನಿಗಳು, ಹೀಗೆ ಆ ಮೇಘಗಳು ತಮ್ಮ ಸರ್ವಶಕ್ತಿಯನ್ನು ಉಪಯೋಗಿಸಿ ಎಡಬಿಡದೆ ಮಳೆಯನ್ನು ಕರೆಯುತ್ತಿದ್ದವು.
ಕ್ಷಣ ಮಾತ್ರದೊಳಗಾಗಿ ಭೂಮಿಯೆಲ್ಲವೂ ಕೇವಲ ಜಲಮಯವಾಗಿ ಹಳ್ಳ ತಿಟ್ಟುಗಳೇ ಕಾಣದಂತಾಯಿತು. ಮಿತಿ ಮೀರಿದ ಮಳೆ ಮತ್ತು ಬಿರುಗಾಳಿ ಇವುಗಳ ಬಡಿತಕ್ಕೆ ತಡೆಯಲಾರದೆ ದನ ಕರುಗಳೆಲ್ಲವೂ ನಡುಗುತ್ತಿದ್ದವು. ಗೋಪ ಗೋಪಿಯರೆಲ್ಲರೂ ಚಳಿಯ ಬಾಧೆಯಿಂದ ತತ್ತರಿಸುತ್ತಿದ್ದರು. ಆಗ ಸಮಸ್ತ ಗೋಪಾಲಕರು ಬೇರೆ ದಿಕ್ಕು ತೋರದೆ ಗೋವಿಂದನೇ ಗತಿ ಎಂದು ಭಗವಂತನ ಮೇಲೆ ಭಾರವನ್ನು ಹಾಕಿ ತಮ್ಮ ತಮ್ಮ ಮಕ್ಕಳು ಮರಿಗಳನ್ನು ಮೈಯಲ್ಲಿ ಹುದುಗಿಸಿಕೊಂಡು ಮಳೆಯಲ್ಲಿ ನಡುಗುತ್ತಾ ಕೃಷ್ಣನ ಬಳಿಗೆ ಬಂದು ಮೊರೆಯಿಡುವರು. ಕೃಷ್ಣ, ಕೃಷ್ಣ, ಮಹಾಭಾಗ, ಓ ಪ್ರಭು, ನಿನ್ನನ್ನೇ ನಂಬಿ ಬಂದ ಈ ಗೋಕುಲವೆಲ್ಲವೂ ಮಳೆಯಲ್ಲಿ ಸಿಕ್ಕಿ ಸಾಯುತ್ತಿರುವುದು. ಪರ್ಜನ್ಯ ದೇವನ ತೀವ್ರ ಕೋಪಕ್ಕೆ ಪಾತ್ರರಾದ ನಮ್ಮನ್ನು ರಕ್ಷಿಸಬೇಕು. ದೇವ, ನೀನು ಭಕ್ತವತ್ಸಲನಲ್ಲವೇ ಎಂದು ಆ ಕೃಷ್ಣನ ಪಾದ ಮೂಲದಲ್ಲಿ ಬಿದ್ದು ಶರಣಾಗತಿಯನ್ನು ಮಾಡಿದರು. ಆಗ ಕೃಷ್ಣನು ಗೋಪಾಲಕರೆಲ್ಲರೂ ಕಲ್ಲು ಮಳೆಗೆ ಸಿಕ್ಕಿ ಅಲ್ಲಲ್ಲಿ ಮೂರ್ಛಿತರಾಗಿ ಬೀಳುತ್ತಿರುವುದನ್ನು ಕಂಡು ಅದು ದೇವೇಂದ್ರನ ಚೇಷ್ಟೆ ಎಂಬುದನ್ನು ತಿಳಿದು ತನ್ನಲ್ಲಿ ತಾನು ಹೀಗೆಂದು ಆಲೋಚಿಸುವನು. ಆಹಾ, ಈಗ ಮಳೆಗಾಲವಲ್ಲದಿದ್ದರೂ ಭಯಂಕರವಾದ ಆಲಿ ಕಲ್ಲುಗಳೊಡನೆ ಎಡೆಬಿಡದೆ ಮಳೆಯು ಸುರಿಯುತ್ತಿರುವುದು. ಬಿರುಗಾಳಿಯ ವೇಗವನ್ನು ತಡೆಯಲು ಅಸಾಧ್ಯವಾಗಿರುವುದು. ಇಂದ್ರನು ತನ್ನ ಯಾಗವು ಪ್ರತಿಹತವಾಯಿತೆಂಬ ಕೋಪದಿಂದ ಈ ಗೋಕುಲವನ್ನು ನಾಶ ಮಾಡುವುದಕ್ಕಾಗಿ ಈ ಕುಚೇಷ್ಟೆಯನ್ನು ಆರಂಭಿಸಿದಂತಿದೆ. ಆದರೇನು, ಇರಲಿ, ಇದಕ್ಕೆ ತಕ್ಕ ಪ್ರತೀಕಾರವನ್ನು ನನ್ನ ಸಾಮರ್ಥ್ಯದಿಂದ ಸಾಧಿಸುವೆನು. ತಾವೇ ಗೋಪಾಲ ಲೋಕಪಾಲಕರೆಂದು ತಿಳಿದು ಅಜ್ಞಾನದಿಂದ ಪ್ರವರ್ತಿಸುತ್ತಿರುವ ಈ ದೇವತೆಗಳಿಗೆ ಐಶ್ವರ್ಯ ಮದದಿಂದ ಉಂಟಾದ ಅಹಂಕಾರವನ್ನು ತಗ್ಗಿಸುವುದಕ್ಕೆ ಇದೇ ತಕ್ಕ ಸಮಯವು. ಸತ್ವಗುಣ ಪ್ರಧಾನರಾದ ದೇವತೆಗಳಿಗೆ ಸಹಜವಾಗಿ ನನ್ನಲ್ಲಿ ಭಕ್ತಿಯುಂಟು. ನನ್ನಲ್ಲಿ ಭಕ್ತಿಯುಳ್ಳವರಿಗೆ ತಾವೇ ಪ್ರಭುಗಳೆಂಬ ಅಹಂಕಾರವು ಹುಟ್ಟುವುದಕ್ಕೆ ಕಾರಣವಿಲ್ಲ. ಹಾಗಿದ್ದರೂ ಪ್ರಕೃತಿ ವಶದಿಂದ ಅವರಿಗೆ ತತ್ಕಾಲಕ್ಕೆ ಈ ಗರ್ವವು ಹುಟ್ಟಿರಬೇಕೆಂದು ತೋರುವುದು. ಈಗಲೇ ಈ ಅಹಂಕಾರವನ್ನು ಮುರಿಯದಿದ್ದರೆ ಮುಂದೆ ಅವರಿಗೆ ಕ್ಷೇಮವಾಗಲಾರದು. ಆದುದರಿಂದ ಅವರಿಗೆ ಈಗ ಮಾನಭಂಗವನ್ನು ಮಾಡುವುದರಿಂದ ಅವರನ್ನು ಸನ್ಮಾರ್ಗಕ್ಕೆ ತರುವೆನು. ಈಗ ನಾನು ಅವರಿಗೆ ಮಾಡತಕ್ಕ ಗರ್ವಭಂಗವು ಅನುಗ್ರಹವೇ ಹೊರತು ದಂಡನೆಯಾಗಲಾರದು. ಮುಖ್ಯವಾಗಿ ಈಗ ನನ್ನನ್ನೇ ದಿಕ್ಕಾಗಿ ನಂಬಿದ ಈ ಗೋಕುಲವನ್ನು ಅಪಾಯವಿಲ್ಲದೆ ರಕ್ಷಿಸುವುದಕ್ಕೂ ದೇವತೆಗಳನ್ನು ಸನ್ಮಾರ್ಗಕ್ಕೆ ತರುವುದಕ್ಕೂ ಈಗ ತಕ್ಕ ಉಪಾಯವನ್ನು ಮಾಡದೇ ತೀರದು. ಆಶ್ರಿತರನ್ನು ರಕ್ಷಿಸಬೇಕಾದುದೇ ನನ್ನ ವ್ರತವು ಎಂದು ನಿಶ್ಚಯಿಸಿ ಮುಂದಿದ್ದ ಗೋವರ್ಧನ ಪರ್ವತವನ್ನು ತನ್ನ ಒಂದೇ ಕೈಯಿಂದ ಮೀಟಿ ಮೇಲಕ್ಕೆತ್ತಿಬಿಟ್ಟನು. ಬಾಲಕರು ಕೊಡೆಯನ್ನು ಹಿಡಿದುಕೊಳ್ಳುವಂತೆ ಲೀಲೆಯಿಂದ ಅದನ್ನು ತನ್ನ ಎಡಗೈ ಕಿರುಬೆರಳಿನ ತುದಿಯಲ್ಲಿ ನಿಲ್ಲಿಸಿಕೊಂಡು ನಿಂತನು. ಹೀಗೆ ಕೃಷ್ಣನು ಆ ದೊಡ್ಡ ಪರ್ವತವನ್ನು ಕೊಡೆಯಂತೆ ಮೇಲಕ್ಕೆತ್ತಿ ಹಿಡಿದು ಮುಂದಿದ್ದ ನಂದಾದಿ ಗೋಪಾಲಕರನ್ನು ಕುರಿತು ಹೀಗೆಂದು ಹೇಳುವನು: ಅಮ್ಮ, ಓ ಜನಕ, ಎಲೈ ಗೋಪಾಲಕರೇ, ನೀವೆಲ್ಲರೂ ನಿಮ್ಮ ನಿಮ್ಮ ಗೋಧನಗಳೊಡನೆ ಈ ಪರ್ವತದ ಕೆಳಗೆ ಬಂದು ಸುಖವಾಗಿ ನಿಲ್ಲಿರಿ. ನಾನು ಈ ಪರ್ವತವನ್ನು ಹೊರಲಾರದೆ ನಿಮ್ಮ ತಲೆಯ ಮೇಲೆ ಎತ್ತಿ ಹಾಕಿಬಿಡುವೆನೆಂದು ನೀವು ಹೆದರಬೇಡಿರಿ. ಧೈರ್ಯದಿಂದ ಬಂದು ನಿಲ್ಲಿರಿ. ಇನ್ನು ನೀವು ಈ ಮಳೆಗಾಳಿಗಳಿಗಾಗಿ ಭಯಪಡಬೇಕಾದುದಿಲ್ಲ. ಇದನ್ನು ತಪ್ಪಿಸುವುದಕ್ಕಾಗಿಯೇ ನಾನು ಈ ಪರ್ವತವನ್ನು ನಿಮಗೆ ಕೊಡೆಯ ಹಾಗೆ ಎತ್ತಿ ಹಿಡಿದಿರುವೆನು ಎಂದನು. ಕೃಷ್ಣನ ಮಾತನ್ನು ಕೇಳಿ ಆ ಗೋಪಾಲಕರೆಲ್ಲರೂ ಮನಸ್ಸಿನಲ್ಲಿದ್ದ ಭಯವನ್ನು ಬಿಟ್ಟು ತಮ್ಮ ತಮ್ಮ ಮಂದೆಗಳನ್ನು, ಮಕ್ಕಳು ಮರಿಗಳನ್ನು, ತಮ್ಮ ಅನುಚರರನ್ನು ಕರೆದುಕೊಂಡು ಬಂದು ತಮ್ಮ ತಮಗೆ ಅನುಕೂಲವಾದ ಸ್ಥಳವನ್ನು ನೋಡಿ ಆ ಬೆಟ್ಟದ ಕೆಳಗೆ ಸೇರಿದರು. ಹೀಗೆಯೇ 7 ದಿನಗಳವರೆಗೆ ಕೃಷ್ಣನು ಹಸಿವು ಬಾಯಾರಿಕೆಗಳನ್ನು ಲಕ್ಷ್ಯ ಮಾಡದೆ, ದೇಹ ಸುಖವನ್ನು ಅಪೇಕ್ಷಿಸದೆ ಆ ಗೋಪಾಲಕರೊಡಗೂಡಿ ಮಳೆಗಾಳಿಗಳ ಆರ್ಭಟವನ್ನು ನೋಡಿ ನಗುತ್ತಾ ಅತ್ತಿತ್ತ ಕದಲದೆ ನಿಂತಿದ್ದನು. ಕೃಷ್ಣನ ಈ ಶಕ್ತಿಯನ್ನು ನೋಡಿ ಇಂದ್ರನಿಗೆ ಅತ್ಯಾಶ್ಚರ್ಯವಾಯಿತು. ತನ್ನ ಪ್ರಯತ್ನವೆಲ್ಲವೂ ವಿಫಲವಾಯಿತೆಂಬ ನಾಚಿಕೆಯಿಂದ ತಾನು ಕಳುಹಿಸಿದ್ದ ಮೇಘಗಳನ್ನು ಮುಂದೆ ಮಳೆ ಸುರಿಯದಂತೆ ನಿವಾರಿಸಿಬಿಟ್ಟನು. ಒಡನೆಯೇ ಮಳೆಗಾಳಿಗಳು ನಿಂತು ಹೋದವು. ಆಕಾಶದಲ್ಲಿದ್ದ ಮೇಘಗಳೆಲ್ಲವೂ ಮರೆಯಾದವು. ಬಿಸಿಲು ಕಾಣಿಸುತ್ತಾ ಬಂದಿತು. ಇದನ್ನು ನೋಡಿ ಕೃಷ್ಣನು ತನ್ನ ಸುತ್ತಮುತ್ತಲೂ ಸೇರಿದ್ದ ಗೋಪಾಲಕರನ್ನು ಕುರಿತು, ಓ ಜನಕ, ಓ ಗೋಪಾಲಕರೇ, ಇನ್ನು ನಿಮ್ಮ ಮಂದೆಗಳೊಡನೆ ಎಲ್ಲಿಗೆ ಬೇಕಾದರೂ ನಿರ್ಭಯವಾಗಿ ಹೋಗಬಹುದು. ಮಳೆ ಗಾಳಿಗಳು ಅಡಗಿ ಹೋದವು. ಅಲ್ಲಲ್ಲಿ ಉಕ್ಕಿ ಹರಿಯುತ್ತಿದ್ದ ಪ್ರವಾಹಗಳೆಲ್ಲವೂ ತಗ್ಗಿರುವವು. ಇನ್ನು ಹೊರಡಿರಿ ಎಂದನು. ಆಮೇಲೆ ಗೋಪಾಲಕರೆಲ್ಲರೂ ತಮ್ಮ ತಮ್ಮ ಬಂಡಿಗಳೊಡನೆ ತಮ್ಮ ಮಂದೆಯನ್ನು ಅಟ್ಟಿಕೊಂಡು ಸಂತೋಷದಿಂದ ಹೊರಕ್ಕೆ ಬಂದರು. ಸ್ತ್ರೀ ಬಾಲ ವೃದ್ಧರೆಲ್ಲರೂ ಸುಖವಾಗಿ ಹೊರಗೆ ಬಂದ ಮೇಲೆ ಕೃಷ್ಣನು ಆ ವನದಲ್ಲಿದ್ದ ಸಮಸ್ತ ಭೂತಗಳು ನೋಡುತ್ತಿದ್ದ ಹಾಗೆಯೇ ಲೀಲಾಜಾಲವಾಗಿ ಆ ಪರ್ವತವನ್ನು ಯಥಾಸ್ಥಾನದಲ್ಲಿ ಇರಿಸಿಬಿಟ್ಟನು. ಆಗ ಅಲ್ಲಿದ್ದ ಗೋಪಾಲಕರಿಗೆ ಕೃಷ್ಣನ ವಿಷಯದಲ್ಲಿ ಉಕ್ಕಿ ಬರುತ್ತಿದ್ದ ಪ್ರೇಮಾತಿಶಯವನ್ನು ಕೇಳಬೇಕೆ? ಒಬ್ಬೊಬ್ಬರು ಯಥಾಯೋಗ್ಯವಾಗಿ ಆಲಿಂಗನಾದಿಗಳಿಂದ ಆ ಕೃಷ್ಣನನ್ನು ಮನ್ನಿಸಿದರು. ಗೋಪ ಸ್ತ್ರೀಯರು ಅವನಿಗೆ ಮೊಸರು, ಅಕ್ಷತೆ ಮುಂತಾದ ಮಂಗಳ ವಸ್ತುಗಳನ್ನು, ಮಂಗಳ ತೀರ್ಥಗಳನ್ನು ತಂದು ಆಶೀರ್ವಾದ ಪೂರ್ವಕವಾಗಿ ಪೂಜೆಯನ್ನು ನಡೆಸಿದರು. ರೋಹಿಣಿ ಯಶೋದೆಯರು, ನಂದಗೋಪನು, ಬಲರಾಮನು ಸ್ನೇಹದಿಂದ ಬಂದು ಕೃಷ್ಣನನ್ನು ಆಲಂಗಿಸಿ ಶುಭಾಶೀರ್ವಾದಗಳನ್ನು ಮಾಡಿದರು. ಆಕಾಶದಲ್ಲಿ ದೇವ ಗಂಧರ್ವ ಸಿದ್ಧ ಚಾರಣಾದಿಗಳೆಲ್ಲರೂ ಕೃಷ್ಣನ ಮಹಿಮೆಯನ್ನು ಕೊಂಡಾಡುತ್ತಾ ಅವನ ಮೇಲೆ ಪುಷ್ಪ ವರ್ಷವನ್ನು ಕರೆದರು. ಶಂಖ, ದುಂದುಭಿ ಮೊದಲಾದ ದೇವವಾದ್ಯಗಳು ನುಡಿಸಲ್ಪಟ್ಟವು. ತುಂಬುರು ಮೊದಲಾದ ಗಂಧರ್ವರೆಲ್ಲರೂ ಆಕಾಶದಲ್ಲಿ ನೆರೆದು ಗಾನಗಳಿಂದ ಕೃಷ್ಣನ ಗುಣಗಳನ್ನು ಕೊಂಡಾಡುತ್ತಿದ್ದರು. ಆಮೇಲೆ ಕೃಷ್ಣನು ತನ್ನಲ್ಲಿ ಪರಮ ಪ್ರೇಮವುಳ್ಳ ಸಮಸ್ತ ಗೋಪಿಯರಿಂದ ಪರಿವೃತನಾಗಿ ಬಲರಾಮನೊಡಗೂಡಿ ಅಲ್ಲಿಂದ ಹಿಂತಿರುಗಿ ಮನೆಗೆ ಬಂದು ಸೇರಿದನು.
ದಾರಿಯುದ್ದಕ್ಕೂ ಗೋಪಸ್ತ್ರೀಯರು ಆ ಕೃಷ್ಣನ ಗುಣಗಳನ್ನೇ ಹಾಡುತ್ತಾ ಯಾವಾಗಲೂ ಆ ಕೃಷ್ಣನನ್ನೇ ಹೃದಯದಲ್ಲಿಟ್ಟುಕೊಂಡು ಸಂತೋಷದಿಂದುಕ್ಕುತ್ತಾ ತಮ್ಮ ನಿವಾಸಗಳಿಗೆ ಬಂದರು. ಇದು 25ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.